ಹತ್ರ ಹತ್ರ 5-5 ಲಕ್ಷ ಕಟ್ಸಿದ್ದೀವಿ ಪ್ರತಿ ತಿಂಗಳು, ಪ್ರತಿ ವರ್ಷನೂ. ಆದರೆ 18-19ರಲ್ಲಿ 3,74,000 ಮನೆ ಕಟ್ಟಿಸಿದ್ದಾರೆ. 3,74,000. 19ರಿಂದ 23ರವರೆಗೆ 4 ವರ್ಷದಲ್ಲಿ ಕಟ್ಟಿಸಿರ್ತಕ್ಕಂಥ ಮನೆಗಳು 5,75,059. 5 ಲಕ್ಷದ 4 ವರ್ಷ ಅಧಿಕಾರದಲ್ಲಿ ಇದ್ದಾಗ, ಈಗ 2.5 ವರ್ಷದಲ್ಲಿ ಅದು ಹೇಳ್ತೀನಿ, 4,666. ನಾವು ಕಟ್ತೀವಿ.
ಹಳೇದ್ ಬಿಡಿ ಸರ್, ನಮ್ದು ಹೇಳ್ತೀರಿ, ನಿಮ್ದು ಹೇಳಿ.
ಕೇಳಿ ಇಲ್ಲಿ, ಅದು ಕೇಳಿ ಇಲ್ಲಿ, ಇವರು ಇದು ಇದೆಯಲ್ಲ, ಫಲಾನುಭವಿಯಿಂದ ದುಡ್ಡು ತಗದು ಅದು ಮಾಡ್ಲಿಲ್ಲ ನೀವು. 4 ವರ್ಷ 1 ಲಕ್ಷ ಮನೆ ಕಟ್ಟಿರ್ಬೇಕು ಅಂತ ಹೇಳಿದ್ದು ಬೆಂಗಳೂರು ನಗರದಲ್ಲಿ ಕೊಳಗೇರಿ ಅವರಿಗೆ ಕಟ್ಟಲಿಲ್ಲ. ಅದನ್ನ ನಾವು ಕಟ್ಟಿದೀವಿ. ಈಗ 4,09,643 ಮನೆಗಳು ಕಟ್ಟಿದ್ದೀವಿ. ಉತ್ತರ ಕರ್ನಾಟಕದಲ್ಲಿ 2,09,836 ಮನೆಗಳು ಕಟ್ಟಿದ್ದೀವಿ. ಸುಮಾರು 51% ಮನೆ ಕಟ್ಟಿದ್ದೀವಿ.
ನಮ್ಮ ಕ್ಷೇತ್ರಗಳಲ್ಲಿ ಆ ಕಡೆ ಒಂದು ಮನಿನೂ ಆಗಿಲ್ಲ, ಒಂದು ಮನಿನೂ ಇಲ್ಲ, ಒಂದು ಮನಿನೂ ಇಲ್ಲ, ಸುಳ್ಳು.
ಅಲ್ಲಿ ಕೂತ್ಕೊಂಡು ಮತ್ತೆ ಕ್ಲಾರಿಫಿಕೇಶನ್ ಕೇಳಿ. ಆಯ್ತು, ಕ್ಲಾರಿಫಿಕೇಶನ್ ಕೇಳಿ ಮತ್ತೆ.
ಅಧ್ಯಕ್ಷ, ಮುಖ್ಯಮಂತ್ರಿಗಳ ಉತ್ತರ ಮುಗಿಲಿ.
ಮತ್ತೆ ಕೇಳಿ ಸಿದ್ದು.
ಇವರೆಲ್ಲ ಕಟ್ಟಿಲ್ಲ ಅಂತ ಹೇಳ್ತಾರಲ್ಲ ಮಾನ್ಯ ಅಧ್ಯಕ್ಷರೇ.
ಎಲ್ಲ ನಾವು ಹೇಳಿದೆಲ್ಲ ಸುಳ್ಳೆ, ನೀವು ಹೇಳಿದೆಲ್ಲ ಸರಿ.
ಅಲ್ಲ, ಇವ್ರೇನು
ಒಂದು ಮನಿನೂ ಆಗಿಲ್ಲ.
ಮಾತಾಡ್ತಾ ಇದ್ದಾರೆ.
ರಾಜ್ಯ ಜನತೆಗೆ ತಪ್ಪು ಸಂದೇಶ ಕೊಡಬೇಡಿ.
ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ಕೊಂಡ್ರೆ ಕೂತ್ಕೊಳ್ಳಿ.
ಒಂದು ಮನಿನೂ ಆಗಿಲ್ಲ.
ಇಲ್ಲ, ಸತ್ಯ ಹೇಳ್ಬೇಕಲ್ರಿ ಮಾನ್ಯ ಅಧ್ಯಕ್ಷರೇ.
ವಿಜಯಾನಂದ್, ವಿಜಯಾನಂದ್ ಕೂತ್ಕೊಳ್ಳಿ,
ಒಂದೊಂದು ಮನಿ ಕೂಡ 2.5 ವರ್ಷದಲ್ಲಿ ನಮ್ಮ
ಅವ್ರು ಬೇಕಾದ್ ಹೇಳ್ಬೋದು.
ನಮಗೆ ಒಂದು ಮನೆ ಕೊಟ್ಟಿಲ್ಲ ಸಭಾಧ್ಯಕ್ಷರೇ.
ಜಿಲ್ಲೆ ಒಂದು ಮನಿನೂ ಆಗಿಲ್ಲ.
ಸಿಂಗಲ್ ಮನಿ ಕೊಟ್ಟಿದ್ರೆ ಹೇಳ್ರಿ ನಮಗ್ ತೆಗೆದ್ರಿ
ಮಾತಾಡಿದ್ರು
ನೀವು
ಕಾಣ್ತದೆ.
ಮಾತಾಡಿದ್ರು.
ಕೂತ್ಕೊಳ್ಳಿ,
ಈ 2.5 ವರ್ಷದಾಗ ಒಂದು ಮನಿ ಕೊಟ್ಟಿದ್ರೆ ಹೇಳ್ರಿ.
ನೀವು ಕೂತ್ಕೊಳ್ಳಿ. ಸಿದ್ದು ಸರ್, ನೀವೀಗ ಸೀನಿಯರ್ ಮೆಂಬರ್ ಆಗಿ, ಅವರೆಲ್ಲ ಫಸ್ಟ್ ಟೈಮ್ ಆಗಿದ್ದಾರೆ, ಅವ್ರಿಗೆ ಗೊತ್ತಿಲ್ಲ, ನಿಮ್ಗೆ ಅದು ಗೊತ್ತಿದೆ. ಏನ್ ಅವ್ರು ಉತ್ತರ ಕೊಟ್ಟು ಆಯ್ತು, ಅದು ನೀವು ಅದನ್ನ ನೋಟ್ ಮಾಡಿ, ನೀವು ಅದನ್ನ ನೋಟ್ ಮಾಡಿ ಮತ್ತೆ ಕ್ಲಾರಿಫಿಕೇಶನ್ ಕೇಳಿ,
ಅಲ್ಲ, 2.5 ಲಕ್ಷ ಮನಿ ಕೊಟ್ಟಿದ್ರೆ ಅಂತ ಹೇಳ್ತಾರೆ, ಒಂದರ ಮನಿ ಕೊಡ್ಬೇಕಲ್ಲ ನಮಗ್. ಸಿಂಗಲ್ ಒಂದು ಮನಿ ಕೊಡ್ಬೇಕಲ್ರಿ.
ಅಧ್ಯಕ್ಷರೇ,
ಕ್ಲಾರಿಫಿಕೇಶನ್ ಕೇಳಿ. ಇವ್ರೆ ಅವರು ಉತ್ತರ
ಸುಮ್ಮನೆ ಯಾಕೆ ಮಾತಾಡ ಹೇಳಿ ಸರ್?
ಇದು ತಪ್ಪು ಸಂದೇಶ.
ಕೊಡುವಾಗ ನೀವು ನೋಟ್ ಮಾಡಿ ಮತ್ತೆ
ಎಲ್ಲ ನೀವು ಹೇಳ್ತಲ್ಲ
ಸರ್,
ಕ್ಲಾರಿಫಿಕೇಶನ್ ಕೇಳಿ.
ಸತ್ಯ.
ಬೆಂಗಳೂರಲ್ಲಿ ಸುಮಾರು 6 ಲಕ್ಷ ರೂಪಾಯಿ ಕಟ್ಟಬೇಕು ಅಂತ ಮನೆಗೆ ಯಾರು ದುಡ್ಡೇ ಕಟ್ಟಲಿಕ್ಕೆ ಬರೋರು ಮುಂದೆನೇ ಇಲ್ಲ ಸರ್.
ಆಯ್ತು, ಅದನ್ನ ನೀವು ಮತ್ತೆ ಕ್ಲಾರಿಫಿಕೇಶನ್ ಕೇಳಿದನು.
ಅದು ಸರ್ಕಾರನೇ ಅದಕ್ಕೆ ಏನಾದ್ರೂ ಒಂದು ದಾರಿ ತೋರಿಸ್ಬೇಕು. ಯಾಕಂದ್ರೆ 6 ಲಕ್ಷ ಮೊದಲಿತ್ತು, ಈಗ 8 ಲಕ್ಷ ಕಟ್ಟಬೇಕು ಅಂತ ಇದ್ದಾರೆ. ಯಾರು ಕಟ್ಟಕ್ ಮುಂದೆ ಬರ್ತಾರೆ ಸರ್ 8 ಲಕ್ಷ ರೂಪಾಯಿ?
ಓಕೆ.
ಅದಕ್ಕೆ ಈ ಮನೆಗಳು ಯಾರಿಗೂ ಕಟ್ಟಕ್ಕೂ ಆಗ್ತಾ ಇಲ್ಲ, ಕೊಡಕ್ಕೂ ಆಗ್ತಾ ಇಲ್ಲ ಬೆಂಗಳೂರಲ್ಲಿ.
ಮಾನ್ಯ ಅಧ್ಯಕ್ಷರೇ,
ಮಾತ್ರ ಕಟ್ಟೋದು.
ನಾವು ಪ್ರೊಫೆಸರ್ ಗೋವಿಂದರಾವ್ ಸಮಿತಿಯನ್ನ ರಚನೆ ಮಾಡಿದ್ದೀವಿ. ಎಸ್.ಎಂ. ಕೃಷ್ಣ ಅವ್ರ ಕಾಲದಲ್ಲಿ ನಂಜುಂಡಪ್ಪನವರು ಸಮಿತಿಯನ್ನು ರಚನೆ ಮಾಡಿದರು. ಈಗ ನಾವು ಬಂದ ಮೇಲೆ ಪ್ರೊಫೆಸರ್ ಗೋವಿಂದರಾವ್ ಅವರ ಸಮಿತಿಯನ್ನು ರಚನೆ ಮಾಡಿದ್ದೀವಿ. ಅವರು ಜನವರಿನಲ್ಲಿ ರಿಪೋರ್ಟ್ ಕೊಡ್ತಾರೆ. ರಿಪೋರ್ಟ್ ಕೊಟ್ಟ ಮೇಲೆ ಯಾವ ಜಿಲ್ಲೆ ಯಾವ ತಾಲೂಕು ಹಿಂದುಳಿದಿದೆ, ಈಗ ಮುಂದುವರೆದ ಜಿಲ್ಲೆಗಳ ಮಟ್ಟಕ್ಕೆ ಬಂದಿಲ್ಲ, ಆ ಜಿಲ್ಲೆಗಳಿಗೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಹೆಚ್ಚು ಒತ್ತು ಕೊಟ್ಟು ಅವುಗಳನ್ನು ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಅದಕ್ಕೆ ನೀರಾವರಿ ಇರ್ಬೋದು, ರಸ್ತೆಗಳಿರ್ಬೋದು, ಬ್ರಿಡ್ಜ್ಗಳಿರ್ಬೋದು, ಮನೆಗಳು ಕಟ್ಟತಕ್ಕಂಥದ್ದು ಇರ್ಬೋದು, ಹಿಂದುಳಿದಿದೆ ಅಥವಾ ಮಾನವ ಅಭಿವೃದ್ಧಿ ಮಾಡ್ತಕ್ಕಂಥ ಯಾವುದೇ ಕೆಲಸ ಇರ್ಬೋದು, ಆರೋಗ್ಯ ಇರ್ಬೋದು, ಶಿಕ್ಷಣ ಇರ್ಬೋದು, ಇವು ಕೆಲಸಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಮಂಡಳಿ
ಅದರಿಂದ ಉತ್ತರ ಕರ್ನಾಟಕನ ನಾವು ನೆಗ್ಲೆಕ್ಟ್ ಮಾಡಿದ್ದೀವಿ ಅಂತಕ್ಕಂಥದ್ದು, ನಮ್ಮ ಕಾಲದಲ್ಲಿ ನೆಗ್ಲೆಕ್ಟ್ ಮಾಡಿದ್ದೀವಿ ಅಂತಕ್ಕಂಥದ್ದು ಸತ್ಯಕ್ಕೆ ದೂರವಾದಂಥ ವಿಚಾರ.
ಉತ್ತರ ಕರ್ನಾಟಕಕ್ಕೆ ಮನಿಗಳೇ ಬಂದಿಲ್ಲ.
ನಾವು ಉತ್ತರ ಕರ್ನಾಟಕನೂ ನಮ್ಗೊಂದೇನೆ, ದಕ್ಷಿಣ ಕರ್ನಾಟಕನೂ ಒಂದೇನೆ. ಒಟ್ಟಾರೆಯಾಗಿ ನಮ್ಮ ಉದ್ದೇಶ ಎಲ್ಲ ಜನರು ಕೂಡ, ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಜನರು ಕೂಡ ಅವರ ತಲಾ
ಇಲ್ಲಲ್ಲ.
ಆದಾಯ ಸಮನಾಗಿ ಹೆಚ್ಚು ಕಡಿಮೆ, ಸ್ವಲ್ಪ ಹೆಚ್ಚು ಕಡಿಮೆ ಇರಬೇಕು. ಬಹಳ ಈಗ 7 ಲಕ್ಷ ಚಿಲ್ಲರೆ ಇದೆ ಬೆಂಗಳೂರು ನಗರದಲ್ಲಿ, ಇಲ್ಲಿ 1 ಲಕ್ಷಕ್ಕಿಂತ ಕಡಿಮೆ ಇದೆ. ಆ ಥರ ಇರಬಾರ್ದು ಅನ್ನೋದು ನಮ್ಮ ಉದ್ದೇಶ. ಸಾಧ್ಯವಾದ ಮಟ್ಟಿಗೆ.
ತಲಾ ಆದಾಯ ಸಮನಾಗಿ ಹೆಚ್ಚು ಕಡಿಮೆ, ಸ್ವಲ್ಪ ಹೆಚ್ಚು ಕಡಿಮೆ ಇರಬೇಕು. ಬಹಳ ಈಗ 7 ಲಕ್ಷ ಚಿಲ್ಲರೆ ಇದೆ ಬೆಂಗಳೂರು ನಗರದಲ್ಲಿ, ಇಲ್ಲಿ 1 ಲಕ್ಷಕ್ಕಿಂತ ಕಡಿಮೆ ಇದೆ. ಆ ಥರ ಇರಬಾರ್ದು ಅನ್ನೋದು ನಮ್ಮ ಉದ್ದೇಶ. ಸಾಧ್ಯವಾದ ಮಟ್ಟಿಗೆ 1 ಲಕ್ಷದ ಒಳಗಡೆ ಇರಲಿಕ್ಕೆ ನಾವು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ.